ಯುದ್ಧದ ನೆವ ಪಾಂಡವರು ಕೌರವರು, ಅವರವ್ರಿಗೆ ಅವರವರದ್ದು ಬೇರೆ ಹಿಡನ್ ಅಜೆಂಡಾಗಳು ಅಥವಾ ಓಪನ್ ಆಗಿ ಅವರ ಅಜೆಂಡಾಗಳು ಅವರಿಗಿವೆ.
ಕರೆಕ್ಟ್ ಕರೆಕ್ಟ್
ಜನ ಸಾಯ್ತಾ ಇದ್ದಾರೆ, ಅದು ಯಾರೋ ಒಬ್ಬನ ತಪ್ಪು ನಿರ್ಣಯದ ಫಲ ಅಂತ ಆಗೋದಿದೆಯಲ್ಲ, ಅವನು ಕೇಳ್ತಾ ಕೂತ್ಕೊಳ್ಳೋದು, ಪ್ರತಿ ಕ್ಷಣ ಕೇಳ್ತಾ ಹೋಗೋದು ಅನ್ನೋದಿದೆಯಲ್ಲ, ಪ್ರಾಯಶಃ ಧೃತರಾಷ್ಟ್ರನಿಗೆ ಬಹಳ ದೊಡ್ಡ ಶಿಕ್ಷೆ ಅಂತ ಅನ್ಸುತ್ತೆ.
ಸರ್, ಇನ್ನೊಂದು ಪ್ರಶ್ನೆ. ಈಗ ಸಂಜೆಯ ಧೃತರಾಷ್ಟ್ರನಿಗೆ ಹೇಳುವಾಗ ಈಗ ಈಗ ಎರಡು ಪಾಳೆಯಗಳಿವೆ, ಹಿಂಗಾಗಿ ನೀವು ಯಾರ ಪಾಳೆಯಗೆ ಹೇಳ್ತಾ ಇದ್ದೀರ ಅನ್ನೋದ್ರ ಮೇಲೆ ನಿಮ್ಮ ವ್ಯಾಖ್ಯಾನ ಕೂಡ ಬದಲಾಗೋ ಸಾಧ್ಯತೆ ಇದೆ ಅಲ್ವಾ?
ಹೌದು, ಹಾ ಹಾ
ನಾವು ಅವ್ರನ್ನ ಪ್ಲೀಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಯೂಶ್ವಲಿ.
ಹ್ಮ್
ಇಲ್ಲಿ ಇವನು ಸಂಜೆ ಆ ಥರದ ಏನಾದರೂ ಪ್ರಯತ್ನ ಮಾಡ್ತಾನ ಅಂದರೆ ದುರ್ ಧೃತ ಕಹಿ ಸತ್ಯಗಳನ್ನ ಮರೆಮಾಚುವಂಥ ಪ್ರಯತ್ನವನ್ನು ಅಥವಾ ಅವನಿಗೆ ಪ್ಲೀಸ್ ಮಾಡುವಂಥ ಪ್ರಯತ್ನವನ್ನು ಆ ಥರದ್ದು ಏನಾದರೂ ಇದೆಯಾ, ಅಥವಾ ತುಂಬ ನಿಷ್ಪಕ್ಷಪಾತವಾಗಿ ಅನ್ಬಯಾಸ್ಡ್ ಆಗಿ ಹೇಳ್ತಾ ಹೋಗ್ತಾರೆ?
ಭೀಮ ಒಂದು ಸಿಂಹನಾದ ಮಾಡದ ಅಂತ ಬರುತ್ತೆ. ಅದು ಎಂಥ ಧ್ವನಿಯಾಗಿತ್ತು ಅವನು ಅವನದ್ದು ಅಂತ ಅಂದರೆ, ಅವನ ಧ್ವನಿಗೆ ಎಲ್ಲ ಶಬ್ದಗಳು ಅಡಗಿ ಬಿಟ್ಟವು ಅಂತ. ಅದು ಯಾವ ಪ್ರಮಾಣದಲ್ಲಿ ಅಂತ ಇದು ಮಾಡ್ತಾರೆ, ಸೈನಿಕರುಗಳೆಲ್ಲ ಹೆದರಿ ಬಿಟ್ಟರು ಅದಕ್ಕೆ ಅಂತ. ಆ ಆನೆಗಳು ಮತ್ತು ಕುದುರೆಗಳು ಇದ್ವಲ್ಲ, ಅವು ಮಲಮೂತ್ರ ವಿಸರ್ಜನೆ ಮಾಡ್ಕೊಂಡ್ಬಿಟ್ವು ಅಂತ ಬರುತ್ತೆ. ಅಷ್ಟು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತದ ರಹಸ್ಯಗಳನ್ನು ತಿಳಿಸ್ಕೊಡೋದಕ್ಕೆ, ಮಹಾಭಾರತವನ್ನು ತಿಳಿಸ್ಕೊಡೋದಕ್ಕೆ, ಮಹಾಭಾರತದ ಆಳ, ಹರಹವು, ಅಗಲ ಎಲ್ಲವನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ jagadisha sharma ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, welcome to the show.
ನಮಸ್ತೆ.
ನಮಸ್ತೆ ಸರ್. ಸೊ ನಾವು ಕಳೆದ ಸಂಚಿಕೆಯಲ್ಲಿ ಯುದ್ಧವನ್ನು ಶುರು ಮಾಡಿದ್ವಿ, ಅಥವಾ ಯುದ್ಧ ಕಾಂಡವನ್ನು ಶುರು ಮಾಡಿದ್ವಿ ಮೊದಲನೇ ದಿನ. ಬಟ್ ಮೊದಲನೇ ದಿನದ ಆರಂಭ ಆಗಿದೆ ಅಷ್ಟೇ, ಇನ್ನು ಮಧ್ಯಾಹ್ನ ಕೂಡ ಆಗಿಲ್ಲ ಅಂತ ಅನ್ಸುತ್ತೆ, ಯಾಕಂದರೆ ಯುದ್ಧನೇ ಶುರು ಆಗಿಲ್ಲ. ಭಾಳ ಬ್ಯೂಟಿಫುಲ್ ಆಗಿರೋ ಘಟನೆಗಳನ್ನ ನೋಡಿದ್ವಿ. ಅದು Yudhishthira ನದಿರ್ಬಹುದು, ಅದು ಕರ್ಣನದಿರ್ಬಹುದು, ಅದು ಯುಯುತ್ಸುದಿರ್ಬೋದು, ಅಥವಾ Yudhishthira ಎಲ್ಲರನ್ನೂ ಬನ್ನಿ, ಯಾರಿಗೆ ಇಷ್ಟ ಇದೆಯೋ ಅವ್ರು ಬನ್ನಿ ಅಂತ ಹೇಳಿದಾಗ ಯುಯುತ್ಸು ಬರೋದಿರ್ಬೋದು. ಈ ಥರ ಬಹಳ ಬ್ಯೂಟಿಫುಲ್ ಆಗಿರುವಂಥ ಘಟನೆಗಳು ನೋಡಿದ್ವಿ. ಸೊ ಇದಾದ ನಂತರ ಏನಾಗುತ್ತೆ ಸರ್?
ಅವರು ಬಂದು ಮತ್ತೆ ರಥ ಏರ್ತಾರೆ, ಪಾಂಡವರು ಬಂದು ರಥ ಏರ್ತಾರೆ.
ಪಾಂಡವರು ಹ್ಞೂ ಹ್ಞೂ
ರಥ ಏರಿ ಮತ್ತು ಆಯುಧ ಹಿಡಿದು ನಿಂತಿದ್ದನ್ನು ನೋಡಿದಾಗ ಅವರ ಜೊತೆಗಿದ್ದ ರಾಜರುಗಳು ಸಂತಸಪಟ್ಟರು ಅಂತ, ಸಂತೋಷ ಆಗತ್ತೆ ಅವರಿಗೆ, ದೃಷ್ಟ ದೃಷ್ಟದ್ಯುಮ್ನ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಧೃಷ್ಟದ್ಯುಮ್ನಾದಿಯ ಸರ್ವೇ ಪುನರ್ಜಹೃಷಿರೇ ಮುದ ಅಂತ ಭಾಳ ಸಂತೋಷಪಟ್ಟರು ಅವರು ಅಂತ.
ಹ್ಞೂ ಹ್ಞೂ
ಈ ಮಾತು ಯಾಕೆ ಉಲ್ಲೇಖಿಸ್ತಾ ಇದ್ದೀನಿ ಅಂದರೆ, ಒಂದು ಅನುಮಾನ ಅವರಿಗೂ ಕಾಡಿರಬೇಕು ಅಂತ ಅನ್ಸತ್ತೆ. ಇವ್ರು ಎದ್ದು ಹೊರಟು ಕೂಡಲೇ ಹಾ ಇವರು ಮತ್ತೆ ಸಂಧಾನಕ್ಕೆ ಹೊರಟ್ರಾ ಅಥವಾ ರಾಜ್ಯ ಬೇಡ ಅನ್ನೋ ಥರದಲ್ಲಿ ಹೊರಟು ಬಿಟ್ರಾ ಇವರು?
ಆಡ್ತಾರೋ ಇವರು. ಹ್ಞೂ
ಯಾಕೆಂದರೆ ಸಂಧಾನ ಅಂತ ಒಂದು ಮಾತು ಇಲ್ವಲ್ಲ, ಸಂಧಾನದಷ್ಟು ಬಾಗಿಲು ಮುಚ್ಚಿದೆ. ಏನಂದರೆ ಇವರು ರಾಜ್ಯ ಬೇಡ ಅಂತ ಹೇಳಿ ಇವರಷ್ಟಕ್ಕೆ ಹೋಗಬೇಕು ಅನ್ನೋದು ಬಿಟ್ಟು ಬೇರೆ ದಾರಿ ಇಲ್ಲವ, ಅದಕ್ಕೆ ಹೊರಟು ಬಿಟ್ರಾ ಅಂತ ಅನಿಸಿತ್ತು.
ಹ್ಞೂ ಹ್ಞೂ
ಅದಲ್ಲ ಅಂತಂದಾಗ ಅವ್ರಿಗೆ ಸಂತೋಷ ಆಯಿತು ಅಂತ. ಬಟ್ ವಿಷಯ ಏನಂದರೆ ಸಂತೋಷ ಯಾಕಾಯಿತು ಅಂತ ಉಲ್ಲೇಖಿಸುವಾಗ ಧೃಷ್ಟದ್ಯುಮ್ನಾದಯ ಸರ್ವೇ ಅಂತ ಉಲ್ಲೇಖಿಸ್ತಾರೆ ವ್ಯಾಸರು. ಧೃಷ್ಟದ್ಯುಮ್ನ ಮೊದಲಾದವರಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಏನನ್ನ ಸೂಚಿಸ್ತಾ ಇದೆ ಅಂದರೆ, ವ್ಯಾಸರು ಎಷ್ಟು ಚೆನ್ನಾಗಿ ಅಲ್ಲಿ ಸೂಚಿಸ್ತಾ ಇದ್ದಾರೆ ಅಂದರೆ, ಯುದ್ಧದ ನೆವ ಪಾಂಡವರು ಕೌರವರು, ಅವರವ್ರಿಗೆ ಅವರವರದ್ದು ಬೇರೆ ಹಿಡನ್ ಅಜೆಂಡಾಗಳು ಅಥವಾ ಓಪನ್ ಆಗಿ ಅವರ ಅಜೆಂಡಾಗಳು ಅವರಿಗಿವೆ.
ಕರೆಕ್ಟ್ ಕರೆಕ್ಟ್
ಹಾಗಾಗಿ ಯುದ್ಧ ನಿಂತರೆ ಧೃಷ್ಟದ್ಯುಮ್ನಿಗೆ ಅವನ ಕೆಲಸ ಆಗಲ್ಲ, ಶಿಖಂಡಿಗೆ ಅವನ ಕೆಲಸ ಆಗಲ್ಲ, ದ್ರುಪದನಿಗೆ ಅವನ ಕೆಲಸ ಆಗಲ್ಲ ಅಂತ ಅವರವರದ್ದಿದೆ.
ಕರೆಕ್ಟ್ ಹ್ಞೂ
ಮತ್ತೆ ಈಚೆ ಕಡೆಯವರಿಗೂ ಇದೆ, ಆಚೆ ಕಡೆಯವರಿಗೂ ಇದೆ ಅದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಆ ಹಾಗಾಗಿ ಒಂದು ಸಲ ಅವರಿಗೆಲ್ಲ ಏನು ಮಾಡೋದು ಅನ್ನೋ ಥರ ಬಂದಿತ್ತಲ್ಲ, ಅದು ಹೋಗಿ ಮತ್ತೆ ಸಂತಸಪಟ್ಟರು ಅಂತ ಅನ್ಸತ್ತೆ ಅದನ್ನು ನೋಡಿದಾಗ. ಆದರೆ ಇದಾದ ಮೇಲೆ ಉಳಿದ ಎಲ್ಲ ರಾಜರುಗಳಿಗೆ ಪಾಂಡವರ ಬಗ್ಗೆ ಒಂದು ಭಾವ ಬದಲಾಯಿತು ಅಂತ ವ್ಯಾಸರು ಹೇಳ್ತಾರೆ.
ಓಕೆ
ಅಂದರೆ ಇವರು ಹೋಗಿ ಹಿರಿಯರನ್ನ ಹಾಗೆ ಕಣ್ಸ್ ಕಂಡಿದ್ದಿದೆಯಲ್ಲ, ಯುದ್ಧದ ಹೊಸ್ತಿಲಿನಲ್ಲಿ ಹೋಗಿ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದ್ದು ಅಂತ. ಅಲ್ಲಿ ಸಂಭಾಷಣೆ ಮುಂದುವರೆದಾಗ Yudhishthira ನಿಮ್ಮನ್ನು ಕೊಲ್ಲೋದು ಹೇಗೆ, ನಿಮ್ಮನ್ನು ಸೋಲ್ಸೋದು ಹೇಗೆ ಅಂತ ಕೇಳ್ದ ಅಂತ ಬಂತು.
ಹ್ಞೂ
ಆದರೆ ಅಲ್ಲಿ ಒಂದು ಗಮನಿಸಬೇಕಾಗಿದ್ದು, Yudhishthira ನೇ ಅದನ್ನು ಕೇಳಿದ್ದಲ್ಲ. ಆ ನಾಲ್ಕು ಜನ ಮತ್ತೆ ಮತ್ತೆ ಕೇಳಿದಾಗ ನಿನಗೇನು ಸಹಾಯ ಮಾಡಲಿ, ನಿನಗೇನು ಸಹಾಯ ಮಾಡಲಿ ಅಂತಂದಾಗ ಅವನು ಅದನ್ನು ಇಟ್ಟನೇ ಹೊರತು ಆ ಪ್ರಶ್ನೆ ಅವ್ರ ಕಡೆಯಿಂದ ಬರದೇ ಇದ್ದಿದ್ರೆ, ಆಶೀರ್ವಾದ ಮಾಡಿ ಅಂತ ಕೇಳ್ತಿದ್ದ, ಅವ್ರ ಆಶೀರ್ವಾದ ಇದೆ ಹೋಗು ಅಂದರೆ ಅವನು ಬಂದ್ಬಿಡ್ತಿದ್ದ.
ಹ್ಞೂ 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 ಹ್ಞೂ
ಅಷ್ಟು ಬಿಟ್ಟರೆ ಅವನು ಅದನ್ನು ಮುಂದುವರಿಸ್ತಾ ಇರಲಿಲ್ಲ ಅಂತ.
ಕರೆಕ್ಟ್ ಕರೆಕ್ಟ್
ಹಾಗಾಗಿ Yudhishthira ಅಲ್ಲಿಗೆ ಹೋಗಿದ್ದು ಈ ಉದ್ದೇಶಕ್ಕಲ್ಲ, ಆದರೆ ನಿಮ್ಮನ್ನ ಕೊಲ್ಲೋದು ಹೆಂಗೆ ಅಂತ ಕೇಳ್ಕೊಂಬರಕ್ಕೆ ಹೋಗಿದ್ದಲ್ಲ ಅವನು.
ಹ್ಞೂ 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 ಕರೆಕ್ಟ್
ಅವನು ಹೋಗಿದ್ದು ಒಳಿತಿನ ದೃಷ್ಟಿಯಿಂದಲೇ. ಆದರೆ ಅದು ಅಲ್ಲಿ ಹೋದ ಮೇಲೆ ಅವನಿಗೆ ಸಿಕ್ಕ ಲಾಭ ಯಾವುದಾಯ್ತು ಅಂದ್ರೆ ಅದಾಗೋಯ್ತು ಅಂತ.
ಕರೆಕ್ಟ್
ಹಾಗಾಗಿ ಉಳಿದವರಿಗೆ ಅವರ ಬಗ್ಗೆ ಒಂದು ಗೌರವ ಹುಟ್ಟತಂತೆ. ಗೌರವಂ ಪಾಂಡುಪುತ್ರಾಣಾಂ ಮಾನ್ಯಾನ್ ಮಾನಯತಾಂಚತಾನ್ ಅಂತ. ಯಾರನ್ನ ಗೌರವಿಸಬೇಕೋ ಅವರನ್ನ ಗೌರವಿಸೋದನ್ನು ಕಂಡಾಗ ಎಲ್ಲ ರಾಜರುಗಳಿಗೂ ಇವರ ಬಗ್ಗೆ ಒಂದು ಗೌರವದ ಭಾವ ಹುಟ್ಟಿತು ಅಂತ. ಆ ಗೌರವದ ಭಾವ ಆ ಕಡೆ ಇದ್ದವರಿಗೂ ಹುಟ್ಟುತ್ತಂತೆ, ಈ ಕಡೆ ಇದ್ದವರಿಗೂ ಹುಟ್ಟುತ್ತಂತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಕೌರವರ ಜೊತೆಗಿದ್ದವರಿಗೂ ಪಾಂಡವರ ಎಲ್ಲ ರಾಜರಿಗೂ ಅಂತಂದ್ರೆ ಎಷ್ಟು ಒಳ್ಳೆ ಸ್ವಭಾವ ಇದೆ ಅವರಿಗೆ ಅನ್ನೋ ಇದು ಕಾಣಿಸ್ತು ಅವರಿಗೆ. ಮತ್ತೆ ತನ್ನವರ ಕುರಿತು ಅವರಿಗೊಂದು ಆ ಒಂದು ಸದ್ಭಾವ ಇದೆಯಲ್ಲ, ದಯಾಂಚ ಜ್ಞಾತಿಷು ಪರಾಂ ಅಂತ. ಅಂದರೆ ಅವರಿಗೆ ದಯೆ ಇದೆ ಅಂತ. ಅಂದರೆ ಕ್ರೂರ ಕ್ರಮಿಗಳಲ್ಲ ಅವರು ಅನ್ನೋ ಭಾವ ಅವರಲ್ಲಿ ಆಡ್ತು ಅಂತ. ಎಲ್ಲರಿಗೂ ಆಡ್ತು ಅನ್ನೋದಕ್ಕೆ ಅವರು ಹೇಳ್ತಾರೆ ಏನಂದ್ರೆ, ಮ್ಲೇಚ್ಛ ಮ್ಲೇಚ್ಛಾಶ್ಚ ಆರ್ಯ ಆರ್ಯಾಶ್ಚ ಅಂತ. ಅಂದ್ರೆ ಅಲ್ಲಿ ಹ್ಮ್ ಆರ್ಯರಾಜರುಗಳು ಇದ್ರು, ಮ್ಲೇಚ್ಛರಾಜರುಗಳು ಇದ್ರು ಅಂತ. ಆರ್ಯರಾಜರುಗಳು ಅಂತ ಅಂದ್ರೆ ಆರ್ಯರು ದ್ರಾವಿಡರು ಅನ್ನೋದಲ್ಲ, ಭಾರತವನ್ನ ಆಳ್ತಾ ಇದ್ದ, ಭಾರತದ ಏನೊಂದು ಪರಿಧಿ ಆಗಿನದ್ದಿತ್ತು ಅದನ್ನ ಆಡ್ತಾ ಇದ್ದ ಆರ್ಯ ರಾಜರುಗಳೂ ಇದ್ರು, ಹೊರಗಡೆಯ ಮ್ಲೇಚ್ಛರು ಬಂದಿದ್ರಲ್ಲ, ಅವರೆಲ್ಲರೂ ಸಂತೋಷಪಟ್ಟರು ಇವರ ವರ್ತನೆಯನ್ನ ಕಂಡಾಗ ಅಂತ.
ಹ್ಮ್ ಹ್ಮ್
ಆ ಈ ಸದ್ವರ್ತನೆ, Yudhishthira ನ ಸದ್ವರ್ತನೆ ಅನ್ನೋದು ಹೇಗೆ ಕೆಲಸ ಮಾಡ್ತು ಅನ್ನೋದಕ್ಕೆ ಈ ಘಟನೆಯಲ್ಲೊಂದು ಕಾಣಿಸುತ್ತೆ. ಬರೀ ಆ ನಾಲ್ಕು ಜನ ಜನರ ಮೇಲಲ್ಲ ಪರಿಣಾಮ ಬೀರಿದ್ದು, ಎಲ್ಲರಿಗೂ ಬೀರುತ್ತು ಅದರ ಪರಿಣಾಮ ಅಂತ.
exactly
ಇಷ್ಟಾಗ್ತಾ ಇದ್ದಂತೆ ಶಂಖನಾದಗಳ ಆರಂಭ ಆಗುತ್ತವೆ. ಮತ್ತೆ ಶಂಖನಾದ ಮಾಡುತ್ತಾರೆ. ಆ ಶಂಖನಾದ, ಭೇರಿ, ಆ ಎಲ್ಲ ವಾದ್ಯಗಳ ಶಬ್ದ ಕೇಳಿ ಬರುತ್ತೆ. ಈ ಈ ಕೇಳಿ ಬರುವ ಮೊದಲು ಮಹಾಭಾರತದಲ್ಲಿ ನಾವು ಕತೆ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಮಹಾಭಾರತದಲ್ಲಿ ಧೃತರಾಷ್ಟ್ರನ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿಗ. ವಾಸ್ತವವಾಗಿ ಯುದ್ಧದ ಭಾಗವನ್ನು ಧೃತರಾಷ್ಟ್ರ ಮತ್ತು ಸಂಜಯರ ಮಾತುಕತೆಗಳಲ್ಲಿ ಬರ್ತಾ ಇರೋದು.
correct correct
ಆ ವ್ಯಾಸರು ಮಹಾಭಾರತವನ್ನು ಹೆಣದಿರೋದೇ ಹಾಗೆ, ಒಬ್ಬರು ಒಬ್ರಿಗೆ ಹೇಳ್ತಾ ಇರೋ ಕಥೆನೇ ಬರ್ತಾ ಹೋಗುತ್ತಲ್ಲ. ಯುದ್ಧ ಅಷ್ಟನ್ನ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಹೋಗುವಾಗ ಅವರಿಬ್ಬರ ಸಂವಾದ ಇದೆ ಅಲ್ಲಿ. ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಹಿಂದೊಂದ್ಸಲ ನಾವು ಮಾತು ಆಡ್ಕೊಂಡಿದ್ವಿ. ಆ ಯುದ್ಧವನ್ನ ಸಂಜಯನ ಕಣ್ಣಿನ ಮೂಲಕ ಧೃತರಾಷ್ಟ್ರ ನೋಡೋ ಥರ ಚಿತ್ರಣ ಕೊಡ್ತಾ ಹೋಗುತ್ತಲ್ಲ, ಅದು ಬಹಳ ವಿಶಿಷ್ಟವಾದದ್ದು ಅಂತ ಅನ್ಸತ್ತೆ. ಅಂದರೆ ಒಂದು ಒಂದನ್ನು ಸ್ಕ್ರೀನ್ ಪ್ಲೇ ಅಂತ ತರುವಾಗ ನೀವು ಹೆಂಗೆ ಓದುಗನಿಗೋ ನೋಡುಗನಿಗೋ ದಾಟಿಸ್ತೀವಿ ಅನ್ನೋದಿದೆಯಲ್ಲ, ಕತೆ ಯಾರು ಹೇಳ್ತಾರೆ ಯಾರು ಕೇಳ್ತಾರೆ ಅನ್ನೋದು ನಮ್ಮ ಮೇಲೆ ಭಾಳ ಪ್ರಭಾವ ಬೀರ್ತಾ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಅಂದರೆ ಈ ಇಡೀ ಕಥೆಯನ್ನು, ಯುದ್ಧದ ಕಥೆಯನ್ನು ಧೃತರಾಷ್ಟ್ರ ಕೇಳ್ತಾ ಇದ್ದಾನೆ ಅನ್ನೋ ಒಂದು ಭಾವವನ್ನು ಇಟ್ಕೊಂಡೇ ನಾವು ನೋಡ್ತಾ ಹೋದಾಗ ನಮಗೆ ಯುದ್ಧ ಬೇರೆ ಥರ ಅಂತ ಅನ್ಸುತ್ತೆ ಅಂತ.
okay okay
ಅಂದರೆ ಇಷ್ಟು ಯುದ್ಧಕ್ಕೆ ಕಾರಣಕರ್ತನಾಗಿ ಯಾರು ಕುಳಿತುಕೊಂಡಿದ್ನೋ ಅವನು ಕೇಳ್ಕೊಳ್ತಾ ಇದ್ದಾನೆ, ಮತ್ತು ಇದನ್ನು ಯಾವತ್ತೋ ಬಗೆಹರಿಸಬಹುದಾಗಿದ್ದ ಅವನು ಬಗೆಹರಿಸದೇ ಇದ್ದ ಕಾರಣಕ್ಕೆ ಆಗ್ತಾ ಇರುವ ಒಂದು ಅತ್ಯಂತ ದೊಡ್ಡ ನಷ್ಟಕ್ಕೆ ಅವನು ಸಾಕ್ಷಿ ಆಗ್ತಾ ಹೋಗ್ತಾ ಇದ್ದಾನೆ ಅಂತ.
ಹ್ಮ್ ಹ್ಮ್
ಪ್ರಾಯಶಃ ಧೃತರಾಷ್ಟ್ರನಂತಹ ಜಾಗದಲ್ಲಿ ಕುಳಿತ ವ್ಯಕ್ತಿಗೆ ಇದಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ ಅಂತ ಅನ್ಸ್ಬಿಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್ ಹ್ಮ್
ಅಂದ್ರೆ ಅಲ್ಲಿ ನಾನು ಹೇಳ್ತಾ ಇರೋದು ಕೌರವರು ಸೋತ್ರು ಅಂತ ಮಾತ್ರ ಅಲ್ಲ, ದುರ್ಯೋಧನಾದಿಗಳು ಸೋತ್ರು ಅಂತ ಮಾತ್ರ ಅಲ್ಲ, ಜನಕ್ಷಯ ಅಂತ ಇದೆಯಲ್ಲ, ಸಾವು ನೋವು ಅಂತ ಇದೆಯಲ್ಲ, ಇದು ಯಾರನ್ನೂ ಕಾಡುವ ಸಾವು ನೋವು.
ಕರೆಕ್ಟ್.
ಇಷ್ಟು ಜನ ಸಾಯ್ತಾ ಇದ್ದಾರೆ, ಅದು ಯಾರೋ ಒಬ್ಬನ ತಪ್ಪು ನಿರ್ಣಯದ ಫಲ ಅಂತ ಆಗೋದಿದೆಯಲ್ಲ, ಅವನು ಕೇಳ್ತಾ ಕೂತ್ಕೊಳ್ಳೋದು, ಪ್ರತಿ ಕ್ಷಣ ಕೇಳ್ತಾ ಹೋಗೋದು ಅನ್ನೋದಿದೆಯಲ್ಲ, ಪ್ರಾಯಶಃ ಧೃತರಾಷ್ಟ್ರನಿಗೆ ಬಹಳ ದೊಡ್ಡ ಶಿಕ್ಷೆ ಅಂತ ಅನ್ಸುತ್ತೆ.
ನಿಜ ನಿಜ ನಿಜ.
ಆ ದೃಷ್ಟಿಯಿಂದ ನಾವು ನೋಡಿದಾಗ ಇದು ಬೇರೆ ಹೊಳಹುಗಳನ್ನು ಕೊಟ್ಟು ಬಿಡುತ್ತೆ.
ಬಟ್ ಆ ಪಶ್ಚಾತ್ತಾಪ ಅವನ ಅವನ ಹತ್ರ ಇರುತ್ತಾ? ಈ ಈ ಟೈಮಲ್ಲಿ ಇರುತ್ತಾ?
ಇರತ್ತೆ ಇರತ್ತೆ ಇರತ್ತೆ. ಮೊದ್ಲಿಂದನೂ ಅವನಿಗೊಂದು ಪಶ್ಚಾತ್ತಾಪ ಇದೆ. ಆ ಮನುಷ್ಯ ಹೇಗೆ ಅಂದರೆ, ಆ ದುರ್ಯೋಧನ ಅಂತ ಅಂದ ಕೂಡಲೇ ಮೋಹ ಮೇಲೆ ಬಂದುಬಿಡತ್ತೆ, ಹೊರತುಪಡಿಸಿದ್ರೆ ಅವನು ಒಳ್ಳೆ ಮನುಷ್ಯ.
ಹ್ಮ್ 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 ಓಕೆ
ಮತ್ತು ಪಶ್ಚಾತ್ತಾಪ ಇದ್ದೇ ಇದೆ ಅವನಿಗೆ.
ಹ್ಮ್
ಅವನು ಸುಖಿಯಾಗಿ ಮೊದಲಿಂದಲೂ ಏನು ಉಳ್ಕೊಂಡಿಲ್ಲ ಅವನು.
ಹ್ಮ್ ಹ್ಮ್
ಆ ಪಶ್ಚಾತ್ತಾಪ ಇದ್ದೇ ಇತ್ತು ಅವನಿಗೆ, ಈಗ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ ಸರ್, ಇನ್ನೊಂದು ಪ್ರಶ್ನೆ. ಈಗ ಸಂಜೆಯ ಧೃತರಾಷ್ಟ್ರನಿಗೆ ಹೇಳುವಾಗ ಈಗ ಈಗ ಎರಡು ಪಾಳೆಯಗಳಿವೆ, ಹಿಂಗಾಗಿ ನೀವು ಯಾರ ಪಾಳೆಯಗೆ ಹೇಳ್ತಾ ಇದ್ದೀರ ಅನ್ನೋದ್ರ ಮೇಲೆ ನಿಮ್ಮ ವ್ಯಾಖ್ಯಾನ ಕೂಡ ಬದಲಾಗೋ ಸಾಧ್ಯತೆ ಇದೆ ಅಲ್ವಾ?
ಹೌದು. ಹಾಂ ಹಾಂ
ನಾವು ಅವ್ರನ್ನ ಪ್ಲೀಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಯೂಶ್ವಲಿ.
ಹ್ಞೂ ಹ್ಞೂ
ಈಗ ಕಮೆಂಟ್ರಿ ಹೇಳಬೇಕಾದ್ರೆ ನನ್ನ ಪಕ್ಕದಲ್ಲಿ ಇಂಡಿಯಾದವನು ಕೂತ್ಕೊಂಡ್ರೆ ನಾನು ಬೇರೆ ಥರನೇ ಹೇಳ್ತೀನಿ, ಪಾಕಿಸ್ತಾನ ಕೂತ್ಕೊಂಡ್ರೆ ನಾನು ಬೇರೆ ಥರ ಹೇಳೋ ಸಾಧ್ಯತೆ ಇದೆ.
ಹ್ಞೂ ಹೌದು.
ಇಲ್ಲಿ ಇವನು ಸಂಜಯ್ ಆ ಥರದ ಏನಾದರೂ ಪ್ರಯತ್ನ ಮಾಡ್ತಾನ ಅಂದರೆ ದುರ್ ಧೃತ ಕಹಿ ಸತ್ಯಗಳನ್ನ ಮರೆಮಾಚುವಂಥ ಪ್ರಯತ್ನವನ್ನು ಅಥವಾ ಅವನಿಗೆ ಪ್ಲೀಸ್ ಮಾಡುವಂಥ ಪ್ರಯತ್ನವನ್ನು ಆ ಥರದ್ದು ಏನಾದರೂ ಇದೆಯಾ, ಅಥವಾ ತುಂಬ ನಿಷ್ಪಕ್ಷಪಾತವಾಗಿ ಅನ್ಬಯಾಸ್ಡ್ ಆಗಿ ಹೇಳ್ತಾ ಹೋಗ್ತಾನೆ?
ಇಲ್ಲ, ಅವ್ನು ರನ್ನಿಂಗ್ ಕಾಮೆಂಟ್ರಿ ಕೊಡ್ತಾನೆ. ರನ್ನಿಂಗ್ ಕಾಮೆಂಟ್ರಿ ಹೇಗೆ ಅಂದರೆ, ರನ್ನಿಂಗ್ ಕಾಮೆಂಟ್ರಿಯಲ್ಲಿ ಒಂದು ವ್ಯತ್ಯಾಸ ಏನಿದೆ, ರನ್ನಿಂಗ್ ಕಾಮೆಂಟ್ರಿಯಲ್ಲೂ ಇದಿದೆ.
ಏನಾಗ್ತದೆ ಅದು? ಹ್ಞೂ
ಈಗ ಕ್ರಿಕೆಟಿನ ರನ್ನಿಂಗ್ ಕಾಮೆಂಟ್ರಿ ಕೊಡ್ತಾ ಇರುವಾಗ ನಮ್ಮವರೇ ಕೂತ್ಕೊಂಡು ಬೇರೆ ನಮ್ಮ ನಮ್ಮ ಭಾಷೆಗಳಲ್ಲಿ ಬರ್ತಾ ಇರುವಲ್ಲಿ ಅವರು ನಮ್ಮವರು ಅಂತ ಹೇಳ್ಕೊಂಡೇ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಈಗೀಗ ಈಗ ಗೆಲ್ಲಬೇಕು ಅನ್ನೋ ಥರದಲ್ಲಿ ಇವರ ಇದಿರತ್ತೆ, ಹಂಗೆ ಹೇಳ್ಕೊಂಡು ಹೋಗಲ್ಲ ಅವನು. ಏನು ನಡೆದಿದೆ ಅದನ್ನು ಹೇಳ್ಕೊಂಡು ಹೋಗ್ತಾನೆ ಸಂಜಯ. ಅಂದರೆ ಸರಿಯಾಗಿ ಏನು ನಡೀತಾ ಇದೆಯೋ ಅದನ್ನು ಹೇಳ್ತಾನೆ.
ಹ್ಞೂ
ಭಾಷೆ ಮಾತ್ರ ಧೃತರಾಷ್ಟ್ರನ ಭಾಷೆಯಲ್ಲೂ ಸಂಜಯನ ಭಾಷೆಯಲ್ಲೂ ನಮ್ಮವರು ಮತ್ತು ಪಾಂಡವರು, ನಮ್ಮವರು ಮತ್ತು ಪಾಂಡವರು ಅಂತಲೇ ಬರುತ್ತೆ.
ಬರುತ್ತೆ. ಹ್ಞೂ
ಎಷ್ಟೋ ಸಲ ಕೌರವರು ಅಂತಲೇ ಹೇಳ್ತಾನೆ ಸಂಜ ಸಂಜಯ. ಆದರೆ ಎಷ್ಟೋ ಸಲ ನಮ್ಮವರು ಹೀಗೆ ಮಾಡಿದ್ರು, ಅದಕ್ಕೆ ಪಾಂಡವರು ಹೀಗೆ ಮಾಡಿದ್ರು ಅಂತ ಹೇಳ್ತಾನೆ.
ಓಕೆ ಓಕೆ
ಅದು ಬಿಟ್ಟು ಯಾವುದನ್ನು ಅಡಗಿಸಿಡಲ್ಲ ಅವನು, ಯಥಾವತ್ತಾಗಿಯೇ ಹೇಳ್ತಾನೆ, ನಡೆದದ್ದು ನಡೆದಾಗೆ ಹೇಳ್ತಾನೆ. ಅಲ್ಲಿ ಎರಡೂ ಕಡೆಯದ್ದು ಹೇಳ್ತಾನೆ. ಅವ್ರ ಕಡೆಯ ಲೋಪದೋಷಗಳು, ಇವ್ರ ಕಡೆಯ ಲೋಪದೋಷಗಳು, ಅವ್ರ ಕಡೆಯ ವಿಜೃಂಭಣೆ, ಇವ್ರ ಕಡೆ ವಿಜೃಂಭಣೆ ಯಾವುದು ಮರೆಮಾಚೋದಿಲ್ಲ, ಹಾಗೆ ಹೇಳ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಹಾಗೆ ಹಾಗಾಗಿ ನಾವು ಆ ಧೃತರಾಷ್ಟ್ರ ನೋಡ್ತಾ ಇದ್ದಾನೆ ಅನ್ನೋದನ್ನು ನೆನ್ಪಿಟ್ಕೊಂಡು ಹೋಗ್ತಾ ಇರೋದು ಒಳ್ಳೆಯದು ಅನ್ನೋದಕ್ಕೆ ಹೇಳಿದೆ. ಇಷ್ಟಾಗ್ತಾ ಇದ್ದಾಗೆ ಅಂದರೆ ಯಾಕಿದಂತಂದೆ ಅಂದರೆ, ಅವನು ಹೇಳ್ತಾ ಹೋಗ್ತಾನಲ್ಲ ಹೀಗೆ, ಆಗ ಅವನು ಪ್ರಶ್ನೆ ಬರುತ್ತೆ ಧೃತರಾಷ್ಟ್ರನದ್ದು, ಯಾರು ಮೊದಲು ದಾಳಿ ಮಾಡಿದ್ರು ಅಂತ ಕೇಳ್ತಾನೆ, ಯಾರು ಮೊದಲು ಆಕ್ರಮಣ ಮಾಡಿದ್ರು ಅಂತ ಕೇಳ್ತಾನೆ. ಈಗ ಸನ್ನದ್ಧರಾಗಿ ನಿಂತ ಮೇಲೆ ಯಾರು ಮೊದಲು ಆಕ್ರಮಣ ಮಾಡಿದ್ರು ಅಂತ, ಫಸ್ಟ್ ಮೂವ್ ಯಾರದಾಗಿತ್ತು ಅಂತ ಧೃತರಾಷ್ಟ್ರ ಒಂದು ಪ್ರಶ್ನೆ ಕೇಳ್ತಾನೆ.
ಹ್ಞೂ ಹ್ಞೂ
ಅದಕ್ಕಾಗಿ ಹೇಳಿದೆ. ಆ ಮೊದಲ ಹೆಜ್ಜೆ ಅನ್ನೋದು ಸಂಜಯ ಹೇಳೋದು ಪಾಂಡವರು ಮುನ್ನುಗ್ಗಿದ್ರು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಭೀಮನ ನೇತೃತ್ವದಲ್ಲಿ ಪಾಂಡವರು ಮುನ್ನುಗ್ಗಿದ್ರು ಅಂತ. ಪಾಂಡವರು ಮುನ್ನುಗ್ಗಿದ್ರು ಅಂತ ಹೇಳುವಾಗ ಭೀಮನ ನೇತೃತ್ವದಲ್ಲಿ ಪಾಂಡವರು ಮುಂದುವರೆದರು ಅಂತ, ದುರ್ಯೋಧನ ನೇತೃತ್ವದಲ್ಲಿ ಪ್ರತ್ಯಾಕ್ರಮಣಕ್ಕೆ ಇವರು ಮುಂದುವರೆದರು ಅಂತ. ಅಂದರೆ ಇಲ್ಲೊಂದು ಬಹಳ ಚೆನ್ನಾಗಿರೋದೇನು ಅಂದರೆ ಎರಡರ ಸೇನಾಧಿಪತಿಗಳು ಬೇರೆ ಬೇರೆ, ಭೀಷ್ಮ ಮತ್ತು ಧೃಷ್ಟದ್ಯುಮ್ನ.
ಓಕೆ ಹ್ಞೂ
ಎರ ಈ ಯುದ್ಧದ ಮುಂಚೂಣಿಯಲ್ಲಿರುವ ಇಬ್ಬರು ನಾಯಕರುಗಳು ಯಾರು ಅಂತ ಅಂದ್ರೆ ಅಧಿಕೃತ ನಾಯಕರು ಅಂತ ಇರ್ತಾರಲ್ಲ, ಅಧಿಕೃತ ನಾಯಕರುಗಳಿಬ್ಬರು ವಿಷಯಕ್ಕೆ ಸಂಬಂಧಪಟ್ಟವರಲ್ಲ, ಅದರ ಆಚೆ ಈಚೆ ಇರೋರು, ಪೋಷಕ ಪಾತ್ರಗಳು ಅಂತ ಕರಿಬೇಕು.
ಹ್ಞೂ ಹ್ಞೂ
ಅಲ್ಲೊಬ್ಬ ಅಜ್ಜ, ಇಲ್ಲೊಬ್ಬ ಭಾವ, ಹೆಂಡತಿ ತಮ್ಮ, ಅವರಿಬ್ಬರು ಅಥವಾ ಹೆಂಡತಿ ಅಣ್ಣ.
ಅವರೊಂಥರ ಪಕ್ಷಾಧ್ಯಕ್ಷರಿದ್ದಂಗೆ.
ಹಾ
ಈಗ ಜೆ ಪಿ ನಡ್ಡಾ ಪಕ್ಷಾಧ್ಯಕ್ಷ, ಆದರೆ ಕೆಲಸ ಮಾಡೋದೆಲ್ಲ ನರೇಂದ್ರ ಮೋದಿ, ಅಮಿತ್ ಶಾ, ಅಮಿಲ್ ಅಂದ್ರೆ ಮಾತಾ ಅಂದ್ರೆ ಅವರೇ ಡಿಸಿಷನ್ ತಗೋತಾರೆ.
ಹೌದು ಹೌದು ಹೌದೌದೌದು ಹೌದು.
ಇವನು ಅದಕ್ಕೆ
ಮಲ್ಲಿಕಾರ್ಜುನ್ ಖರ್ಗೆ ಅಧ್ಯಕ್ಷರಾಗಿರ್ತಾರೆ, ಇವರು ತಗೊಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ ಅನ್ನೋ ಥರ.
ರಾಹುಲ್ ಗಾಂಧಿ ಮಾತಾಡ್ತಾನೆ.
ಹಾಗಾಗಿ ಅಧಿಕೃತ ನಾಯಕರುಗಳು ಅವರಾಗಿರ್ತಾರೆ, ಆದರೆ ಉಳಿದಿದ್ದು ಇವರದ್ದಿರುತ್ತಲ್ಲ. ಹಾಗಾಗಿ ಮುನ್ನುಗ್ಗಿದ್ದು ಭೀಮ ಮತ್ತು ದುರ್ಯೋಧನ, ಅರ್ಜುನ ಕೂಡ ಅಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಂತೂ ಬೇರೆಯವರು ಯಾರೂ ಇಲ್ವೇ ಇಲ್ವಲ್ಲ.
ಹ್ಞೂ ಹ್ಞೂ
ಅವರಿಬ್ಬರು ಮುಂದುವರಿತಾರೆ. ಮುಂದುವರಿತಾ ಇದ್ದಾಗೆ ತುಂಬ ಶಬ್ದಗಳು ಕೇಳಿಸತ್ತೆ ಅಲ್ಲಿ. ಯುದ್ಧದ ಶಬ್ದಗಳು ಅಂದರೆ ಒಂದು ಏನು ಸಮರ ವಾದ್ಯಗಳು, ಈ ಸಮರ ವಾದ್ಯಗಳನ್ನು ನಿರಂತರ ನುಡಿಸ್ತಾ ಇರ್ತಾರೆ ಅಂತ ಬರುತ್ತೆ ಉಲ್ಲೇಖ.
ಹ್ಞೂ
ಅಂದರೆ ಅಲ್ಲಿ ಯಾರೋ ಕುಳಿತು ಆ ಸಮರ ವಾದ್ಯಗಳನ್ನು ನುಡಿಸಿ ಅವರನ್ನು ಉದ್ದೀಪನಗೊಳಿಸ್ತಾ ಇರ್ತಾರೆ.
ಓಕೆ ಓಕೆ
ಎರಡು ಪಕ್ಷದಲ್ಲೂ ಅದಕ್ಕಾದ ಜನ ಇರ್ತಾರೆ, ಅವರೆಲ್ಲೊಂದು ಕಡೆ ಜನ ಕುತ್ಕೊಂಡಿರ್ತಾರೆ, ಅವರು ಅದನ್ನು ಜೋರಾಗಿ ನುಡಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಪ್ರಶ್ನೆ ಬಂದರೆ ಇದು ಬಹಳ ಇದು ಬೇಕಾಗತ್ತೆ. ಇದು ಏನಂದರೆ, ಈಗ ಒಂದು ಒಂದು ನೃತ್ಯ ಮಾಡಬೇಕು ಅಂತ ಅಂದಾಗ ಒಂದು ನೃತ್ಯದಲ್ಲಿ ಬಹಳ ಸಾವಧಾನವಾಗಿ ಒಂದು ಯಾವುದೋ ಭಾವರಸವನ್ನು ತೋರಿಸುವಾಗ ಒಂದು ಸಾವಧಾನವಾದ ಸಂಗೀತದ ಹಿನ್ನೆಲೆ ಬೇಕಾಗತ್ತೆ.
ಹ್ಞೂ
ಆದರೆ ಹಿಂದ್ಗಡೆ ಜೋರಾಗಿ ಇದರ ಶಬ್ದ ಬರ್ತಾ ಹೋದರೆ, ಏನು ಈ ತಾಳವಾದ್ಯಗಳ ತರಹದ ಶಬ್ದಗಳು ಬರ್ತಾ ಹೋದರೆ ಎಲ್ಲರಿಗೂ ಕುಣಿಬೇಕು ಅಂತ ಅನ್ಸತ್ತೆ.
ಹ್ಞೂ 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 ಹ್ಞೂ
ಈ ಸಾಧಾರಣವಾಗಿ ಎಲ್ಲಿ ಆ ಥರ ಡ್ಯಾನ್ಸ್ ಬೇಕೋ ಅಲ್ಲಿ ಜೋರಾಗಿ ಅಂತಹ ಶಬ್ದಗಳೇ ಬರೋ ಥರ ನೋಡ್ಕೊಳ್ತೀವಲ್ಲ, ಅದು ಮನುಷ್ಯನಿಗೊಂದು ಉತ್ಸಾಹ ಹುಟ್ಟಿಸತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ
ಆವಾಗ ನೃತ್ಯ ಬರೋವನು ಮಾತ್ರ ಕುಣಿಯೋಲ್ಲ, ಎಲ್ಲರೂ ಕುಣಿತಾರೆ, ವಯಸ್ಸಾದವನು ಕುಣಿತಾನೆ, ಎಲ್ಲರೂ ಕುಣಿತಾರೆ.
ಕರೆಕ್ಟ್.
ಆ ಥರ ಅದು ಯಾವುದು ಮಾಡತ್ತೆ ಅಂದರೆ, ತುಂಬ ಜೋರಾದ ಶಬ್ದಗಳನ್ನು ರಿದಮಿಕ್ಕಾಗಿ ನುಡಿಸಿದಾಗ, ಅಂದರೆ ಜೋರಾಗಿ ನುಡಿಯುವ ವಾದ್ಯಗಳನ್ನು ರಿದಮಿಕ್ಕಾಗಿ ನುಡಿಸಿದಾಗ ಒಂದು ಉತ್ಸಾಹ ಹುಟ್ಟುಕೊಳ್ಳುತ್ತೆ ಅಂತ. ಈ ಕೆಲಸವನ್ನು ಈ ಯುದ್ಧಗಳಲ್ಲಿ ಅವರು ಮಾಡ್ತಾ ಇದ್ರು.
ಓಕೆ ಓಕೆ ಹ್ಞೂ
ಅದು ಶಾಂತವಾಗಿರುವ ಸಂದರ್ಭ ಬಹಳ ಕಡಿಮೆ ಇತ್ತು ಅಂತ ಹೇಳಬೇಕು.
ಕರೆಕ್ಟ್.
ಸೋಲ್ತಾ ಇದ್ರು, ಸ್ವಲ್ಪ ಹಿಮ್ಮೆಟ್ತಾ ಇದ್ರು ಅಂದ ಕೂಡಲೇ ಆ ವಾದ್ಯಗಳನ್ನು ಜೋರು ಮಾಡ್ತಾ ಇದ್ರು, ಆ ಕೆಲಸ ಆಗ್ತಾ ಇತ್ತು. ಇದರ ಜೊತೆಗೆ ಆನೆಗಳು, ಆನೆಗಳ ಘೀಂಕಾರ ಇರ್ತಾ ಇತ್ತು, ಕುದುರೆಗಳ ಹೇಷಾರವ ಇರ್ತಾ ಇತ್ತು, ರಥಗಳು ಹೋಗ್ತಾ ಹೋಗುವಾಗಿನ ಶಬ್ದಗಳು, ಆಮೇಲೆ ಅವ್ರು ಸಿಂಹನಾದ ಮಾಡ್ತಾ ಇದ್ರು, ಘೋಷಣೆ ಮಾಡ್ತಾ ಇದ್ರು. ಸಿಂಹನಾದ ಅಂತ ಅಂದ್ರೆ ಅಬ್ಬರಿಸ್ತಾ ಇದ್ರು ಇವರು ವೀರರು.
ಹ್ಞೂ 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 ಹ್ಞೂ
ಆ ಅಬ್ಬರಿಸೋದು ಅದು ಅವರಿಗೆ ಒಂದು ಇದನ್ನು ತುಂಬಿಕೊಳ್ಳೋದಕ್ಕೂ ಬೇಕಾಗತ್ತೆ, ಮತ್ತೆ ಎದುರುಗಡೆಯವ್ರನ್ನ ಹೆದರಿಸೋದಕ್ಕೂ ಬೇಕಾಗತ್ತೆ. ಆ ಥರ ಧ್ವನಿಗಳನ್ನು ಮಾಡ್ತಾ ಇದ್ರು. ಹಾಗಾಗಿ ದೊಡ್ಡ ಶಬ್ದಗಳ ಕೋಲಾಹಲ ಇರ್ತಾ ಇತ್ತು ಅಲ್ಲಿ.
ಹ್ಞೂ ಹ್ಞೂ
ಅದರ ನಡುವೆ ಭೀಮ ಒಂದು ಸಿಂಹನಾದ ಮಾಡದ ಅಂತ ಬರುತ್ತೆ. ಅದು ಎಂಥ ಧ್ವನಿಯಾಗಿತ್ತು ಅವನು ಅವನದ್ದು ಅಂತ ಅಂದರೆ, ಅವನ ಧ್ವನಿಗೆ ಎಲ್ಲ ಶಬ್ದಗಳು ಅಡಗಿ ಬಿಟ್ಟವು ಅಂತ. ಅದು ಯಾವ ಪ್ರಮಾಣದಲ್ಲಿ ಅಂತ ಇದು ಮಾಡ್ತಾರೆ, ಸೈನಿಕರುಗಳೆಲ್ಲ ಹೆದರಿ ಬಿಟ್ರು ಅದಕ್ಕೆ ಅಂತ. ಅದರ ಜೊತೆಗೆ ಆ ಶಬ್ದಕ್ಕೆ ಹೆದರಿ ಆ ಆನೆಗಳು ಮತ್ತು ಕುದುರೆಗಳು ಇದ್ವಲ್ಲ, ಅವು ಮಲಮೂತ್ರ ವಿಸರ್ಜನೆ ಮಾಡ್ಕೊಂಡ್ಬಿಟ್ವು ಅಂತ ಬರುತ್ತೆ. ಅಷ್ಟು ಜೋರಾಗಿ ಅವನದ್ದೊಂದು ಸಿಂಹನಾದ ಬಂತು ಅಂತ. ಆ ಇದು ಏನು ಅಂತ ಅಂದ್ರೆ, ಈ ಯುದ್ಧ ಅಂತ ಇದೆಯಲ್ಲ, ಅದರಲ್ಲಿ ಅತ್ಯಂತ ಉತ್ಸಾಹದಿಂದ ಯುದ್ಧ ಮಾಡುವವನು ಭೀಮನೇ. ಹದಿನೆಂಟು ದಿನದ ಯುದ್ಧದಲ್ಲಿ ನಮ್ಮ ಮುಂದೆ ಗೊತ್ತಾಗ್ತಾ ಹೋಗತ್ತೆ.
ಹ್ಞೂ ಹ್ಞೂ
ಅತ್ಯಂತ ಉತ್ಸಾಹದಿಂದ ಮುನ್ನುಗ್ಗಿ ಯುದ್ಧ ಮಾಡೋದು ಭೀಮ. ಅವನಿಗೆ ಆ ಇದು ಜಾಸ್ತಿ, ಅವನಿಗೆ ಅವನು ಏನು ಸಮರಪ್ರಿಯ ಅನ್ನೋ ಥರ, ಯುದ್ಧಪ್ರಿಯ ಅನ್ನೋ ಥರ ಅವನಿಗೆ ಅದೊಂದು ಕ್ರೀಡೆ, ಅದು ಬಹಳ ಖುಷಿ ಪಡೋ ವಿಷಯ ಅವನಿಗೆ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಅವನ ಈ ವರ್ತನೆಗಳೆಲ್ಲ ಕಡೆ ಕಾಣಿಸುತ್ತೆ.
ಅವನ ಆಕಾರವೂ ದೊಡ್ಡದು, ಅವನ ಧ್ವನಿಯೂ ದೊಡ್ಡದು, ಅವನ ಉತ್ಸಾಹವೂ ಹೆಚ್ಚಿರೋದ್ರಿಂದ ಸಹಜವಾಗಿಯೇ ಭೀಮ ಭಯ ಹುಟ್ಟಿಸ್ಬಿಡ್ತಾನೆ ಅಂತ. ಹಾಗಿದ್ದ ಅವನು ಅಂತ ಇಲ್ಲಿ ಅಂತ. ಈಗ ಇದಾಗ್ತಾ ಇದ್ದಂತೆ ಏನು ಅಂತ ಅಂದ್ರೆ, ಭೀಮನ ನೇತೃತ್ವದಲ್ಲಿ ಮುಂದುವರೆದ್ರು ಅಂದ್ರೆ ಭೀಮ ಭೀಮ ಮುಂಚೂಣಿಗೆ ಬಂದುಬಿಟ್ಟಿದ್ದ ಅಂತ. ಯಾವಾಗ ಭೀಮ ಮುಂಚೂಣಿಗೆ ಬಂದನೋ ಆಗ ದುರ್ಯೋಧನ ಆ ತನ್ನವರನ್ನ ಕರ್ಕೊಂಡು ಅವನ ಮೇಲೆ ಮೊದಲ ದಾಳಿ ಮಾಡ್ತಾನೆ. ಮೊದಲ ಆಕ್ರಮಣ ಮಾಡೋದು ಆ ದುರ್ಯೋಧನ, ಅಂದರೆ ಶಸ್ತ್ರಪ್ರಯೋಗ ಮಾಡೋದು ಅವನು. ದುರ್ಯೋಧನ ದುರ್ಮುಖ, ದುಸ್ಸಹ, ಶಲ, ದುಶ್ಯಾಸನ,
ಹ್ಮ್
ದುರ್ಮರ್ಷಣ, ವಿವ ವಿವಿಂಶತಿ, ಚಿತ್ರಸೇನ, ವಿಕರ್ಣ, ಪುರುಮಿತ್ರ, ಜಯ, ಭೋಜ ಮತ್ತು ಸೋಮದತ್ತನ ಮಗ ಸೋಮದತ್ತಿ, ಇಷ್ಟೂ ಜನಗಳು ಒಂದೇ ಸಲ ಭೀಮನ ಮೇಲೆ ದಾಳಿ ಮಾಡ್ತಾರೆ.
ಹ್ಮ್
ಇವರ ದಾಳಿ ಅಂದರೆ ಈ ಯುದ್ಧದಲ್ಲಿ ನಾವು ಗಮನಿಸೋದೇನೆಂದರೆ ಪ್ರಮುಖವಾದ ಆಯುಧ ಬಿಲ್ಲು ಬಾಣಗಳೇ. ಬಿಲ್ಲು ಬಾಣಗಳೇ ನಮಗೆ ಪ್ರಸಿದ್ಧವಾಗಿರೋದೇನು ಅಂದರೆ ಭೀಮ ದುರ್ಯೋಧನ ಅಂದರೆ ಗದೆ ಹಿಡ್ಕೊಳ್ತಾರೆ, ಅರ್ಜುನ ಅಂದರೆ ಅರ್ಜುನ ಕರ್ಣ ಅಂದರೆ ಬಿಲ್ಲು ಬಾಣ ಹಿಡ್ಕೊಳ್ತಾರೆ ಅಂತ ಆಗಿದೆಯಲ್ಲ, ಹಾಗಿಲ್ಲ. ಎಲ್ಲರೂ ಪ್ರಮುಖವಾಗಿ ಬಳಸೋದು ಬಿಲ್ಲು ಬಾಣಗಳನ್ನು.
ಹ್ಮ್ ಹ್ಮ್
ಉಳಿದ ಆಯುಧಗಳನ್ನು ಬಳಸ್ತಾರೆ, ಕತ್ತಿ ಬಳಸ್ತಾರೆ, ಇದನ್ನು ಬಿಟ್ಟರೆ ಗದೆ ಬಳಸ್ತಾರೆ, ಕೊಡಲಿ ಬಳಸ್ತಾರೆ, ಗಂಡುಗೊಡಲಿ ಅಂತ ಹೇಳ್ತೀವಲ್ಲ, ಪರಶು ಅಂತ ಕರೆಯುತ್ತೆ, ಗಂಡುಗೊಡಲಿ ಅಂತ, ಅದನ್ನು ಬಳಸ್ತಾರೆ. ಬಿಂದಿಪಾಲ, ತೋಮರ ಅಂತ ಬೇರೆ ಬೇರೆ ಇನ್ನೂ ಆಯುಧಗಳಿವೆ ಇರ್ತಿದ್ವು, ಅವುಗಳನ್ನೆಲ್ಲ ಬಳಸ್ತಾರೆ. ಶಕ್ತಿಯಾಯುಧ ಅಂತ ಒಂದಿತ್ತು, ಅವುಗಳನ್ನೆಲ್ಲ ಬಳಸ್ತಾರೆ. ಆದರೆ ಅವೆಲ್ಲ ರೇರ್. ನಿರಂತರವಾಗಿ ಬಳಸೋದು ಯಾವುದು ಅಂದರೆ ಬಿಲ್ಲು ಬಾಣವನ್ನು.
ಬಿಲ್ಲು ಬಾಣ,
ಯಾಕೆ ಅಂತ ಅಂದರೆ ಯುದ್ಧಕ್ಕೆ ಬಹಳ ಅನುಕೂಲ ಬಿಲ್ಲು ಬಾಣ.
ಕರೆಕ್ಟ್.
ಎಷ್ಟು ದೂರಕ್ಕೆ ಬೇಕಿದ್ರೂ ಬಿಡ್ಬೋದು, ಎಷ್ಟು ದೂರಕ್ಕೂ ಗುರಿ ಇಡ್ಬೋದು, ಒಂದು ಸಣ್ಣ ಇದಕ್ಕೆ ಗುರಿ ಇಡೋದಕ್ಕೆ ಸಾಧ್ಯ ಆಗತ್ತೆ. ಆಮೇಲೆ ಹಿಂದೆ ಬತ್ತಳಿಕೆ ಇರುತ್ತೆ, ಅಲ್ಲಿ ಬೇಕಷ್ಟು ಬಾಣಗಳಿರ್ತವೆ, ಹೀಗೆ ತೆಗೆದು ಹೊಡಿತಾ ಇರ್ಬೋದು. ಇವುಗಳ ಹಾಗಲ್ಲ, ಒಂದು ಗದೆ ಅಂದರೆ ಗದೆಯಿಂದ ಹೀಗೆ ಹೊಡಿಬೇಕು, ಇಲ್ಲರ ಗದೆಯನ್ನು ಬೀಸಿ ಎಸಿಬೇಕು.
ದ್ವಂದ್ವ ಯುದ್ಧದಲ್ಲಿ ಇವು ಬೇಕಾಗ್ತವೆ.
ದ್ವಂದ್ವ ಯುದ್ಧಗಳ ಕ ಹೌದು, ಸರಿಯಾಗಿ ಹೇಳಿದ್ರಿ ನೀವು. ದ್ವಂದ್ವ ಯುದ್ಧಗಳಲ್ಲಿ ಅದು ಬೇಕಾಗತ್ತೆ. ಉಳಿದಂತೆ ಹೆಚ್ಚಾಗಿ ಇದು ದ್ವಂದ್ವ ಯುದ್ಧದಲ್ಲೂ ಧನಸ್ಸನ್ನು ಬಳಸೋದೇ ಹೆಚ್ಚಿರತ್ತೆ, ಉಳಿದ ಉಳಿದವುಗಳನ್ನು ಆಮೇಲೆ ಬಳಸ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಭೀಮನ ಮೇಲೆ ಇಷ್ಟು ಜನ ಬಾಣದ ದಾಳಿಯನ್ನು ಆರಂಭ ಮಾಡ್ತಾರೆ. ಇವರು ಮಾಡ್ತಾ ಇದ್ದ ಹಾಗೇನೆ ಭೀಮನ ಜೊತೆಗೆ ಇನ್ನಷ್ಟು ಪಾಂಡವರ ನಾಯಕರುಗಳು ನುಗ್ಗುತ್ತಾರೆ. ಯಾರು ಅಂತ ಅಂದರೆ ಅವನ ಜೊತೆಗೆ ಬರೋರು ಮೊಟ್ಟ ಮೊದಲ ಹೆಸರೇನು ಅಂತ ಅಂದರೆ ಅಥ ತಾನ್ ದ್ರೌಪದಿ ಪುತ್ರಾಹ ಅಂತ. ಪಂಚಪಾಂಡವರು ಮುನ್ನುಗ್ಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ದ್ರೌಪದಿಯ ಮಕ್ಕಳು ಪ್ರತಿವಿಂದ್ಯ, ಸುತಸೋಮ, ಶ್ರುತಕೀರ್ತಿ, ಶು ಇವರು ಐದು ಜನಕ್ಕೆ ಐದು ಮಕ್ಕಳಿದಾರಲ್ಲ, ಅವರು ಮುನ್ನುಗ್ಗೋರು ಅಂತ. ವಾಸ್ತವವಾಗಿ ಪ್ರಸಿದ್ಧವಾಗಿರೋ ಕಥೆಗಳೆಲ್ಲ ಅವರ ಅಸ್ತಿ ಇದೇ ಇಲ್ಲ, ಹೆಸರೇ ಇಲ್ಲ.
ಹೌದು, ಹೆಸರು ಇಲ್ಲ.
ಆದರೆ ಇಡೀ ಯುದ್ಧದಲ್ಲಿ ಅವರ ಬಹಳ ದೊಡ್ಡ ಕೊಡುಗೆ ಇದೆ, ಬಹಳ ಕೆಲಸ ಮಾಡ್ತಾರೆ, ಹಿಮ್ಮೆಟ್ಟದೆ ಮುನ್ನುಗ್ಗುತ್ತಾನೆ ಇರ್ತಾರೆ ಅವರು.
ಹ್ಮ್ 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 ಹ್ಮ್
ಹಾಗಾಗಿ ಭೀಮನ ಜೊತೆಗೆ ಅವ್ರು ಯಾವಾಗ ಅವ್ರು ಗುಂಪಾಗಿ ಬಂದ್ರೋ ಈಚೆ ಕಡೆ ಮುನ್ನುಗ್ಗೋದು ಯಾರು ಅಂದರೆ ಐದು ಜನ ಮಕ್ಕಳು, ಇವ್ರ ಜೊತೆಗೆ ಅಭಿಮನ್ಯು, ಸೌಭದ್ರಶ್ಚ ಮಹಾರಥಃ ಅಂತ ಅಭಿಮನ್ಯುವು ಬರ್ತಾನೆ, ನಕುಲ ಸಹದೇವರು ಬರ್ತಾರೆ, ಧೃಷ್ಟದ್ಯುಮ್ನ ಬರ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಎರಡು ಗುಂಪುಗಳ ನಡುವೆ ಈಗ ಯುದ್ಧ ಅನ್ನೋದು ಅಲ್ಲಿ ಆರಂಭ ಆಗತ್ತೆ. ಇಲ್ಲಿ ಬಹಳ ಇದಿರೋದೇನು ಅಂತ ಅಂದರೆ, ಯುದ್ಧ ಆರಂಭಕ್ಕಿಂತ ಮೊದಲು ವ್ಯೂಹಗಳನ್ನು ರಚಿಸಿಕೊಳ್ತಾರೆ. ಒಂದು ವ್ಯೂಹ ಅಂತ. ಆ ವ್ಯೂಹಕ್ಕೆ ವ್ಯೂಹ ಅಂದ್ರೆ ಒಂದು ಚಿತ್ರದ ಥರ ಇರುತ್ತೆ, ಅದು ಒಂದು ಚಿತ್ರದ ಥರ ಇರುತ್ತೆ. ಈಗ ಚಕ್ರವ್ಯೂಹ ಅಂದರೆ ಒಂದು ಒಂದು ತರಹದ ವೃತ್ತಾಕಾರದ ಒಂದು ಕ್ರಮ. ಅದು ವೃತ್ತಾಕಾರದಲ್ಲಿ ಯಾರು ಎಲ್ಲಿ ನಿಲ್ಲಬೇಕು ಅನ್ನೋ ಥರ ಇರುತ್ತೆ. ಇಡೀ ವೃತ್ತವೇ ಮೂವ್ ಆಗಬೇಕಾಗತ್ತೆ, ಯಾರೋ ಒಬ್ಬ ಮೂವ್ ಆಗಬಾರ್ದು.
ಹ್ಮ್ ಹ್ಮ್
ಏನಂದರೆ ಶತ್ರು ಪಕ್ಷದವನು ಇದ್ರೊಳಗಡೆ ನುಗ್ಗಿ ಬರಬಾರದು, ನುಗ್ಗೋದಕ್ಕೆ ಅವ್ನಿಗೆ ಅವಕಾಶ ಆಗಬಾರದು.
ಹ್ಮ್ ಹ್ಮ್
ಇಡೀ ಸೈನ್ಯ ಹೀಗೆ ಹೋಗ್ತಾ ಇರಬೇಕು ಆ ಥರ ಅನ್ನೋ ತರಹದ ವ್ಯೂಹದ ರಚನೆ ಅದು. ಆದರೆ ಎದುರು ಪಕ್ಷದವನ ಕೆಲಸ ಏನಿರುತ್ತೆ ಅಂದ್ರೆ, ಅವನು ಇವರ ವ್ಯೂಹ ಭಂಗ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಅದಕ್ಕೆ ಅವನು ಏನು ಮಾಡ್ತಾನೆ ಅಂದರೆ, ಹೋಗಿ ಯಾರೋ ಒಬ್ಬನ ಮೇಲೆ ದಾಳಿ ಆರಂಭ ಮಾಡಿಬಿಡ್ತಾನೆ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಭೀಮನ ಮೇಲೆ ಇಡೀ ತಂಡ ಹೋಗಿ ದಾಳಿ ಮಾಡ್ತಲ್ಲ, ಭೀಮನ ರಕ್ಷಣೆಗೆ ಅವರೆಲ್ಲ ಬರಬೇಕಾಯ್ತು. ಆಗ ಅವರೆಲ್ಲೋ ನಿತ್ಯ ಜಾಗದಿಂದ ಕದಲಬೇಕಾಯ್ತು ಅವರು. ಮತ್ತೆ ಹೀಗೆ ಬರುವಾಗ ಸಾಧಾರಣ ಅವ್ರು ಒಬ್ಬರು ಬರಲ್ಲ, ಅವರ ಪಡೆಯೊಂದಿಗೆ ಬರೋದವರು. ಆಗ ಏನಾಗತ್ತೆ, ಏಕಾಏಕಿ ವ್ಯೂಹ ಅನ್ನೋದು ಕದಲತ್ತೆ. ಇಷ್ಟು ವೀರರು ಈ ಕಡೆ ಬಂದಾಗ ಇನ್ನೆಲ್ಲೋ ಒಂದು ಕಡೆ ಒಳಗೆ ನುಗ್ಗೋಗಕ್ಕೆ ಬೇಕಾಗುವ ದುರ್ಬಲ ನಾಯಕತ್ವ ಅಲ್ಲಿ ಸಿಕ್ಕಿಬಿಡತ್ತೆ. ಅತ್ಯಂತ ವೀರರು ಇಲ್ಲಿ ಬಂದ್ರೆ ಅಲ್ಲಿ ಯಾರೋ ಸಣ್ಣ ಸಣ್ಣ ವೀರರು ಇರ್ತಾರಲ್ಲ, ಅಲ್ಲಿಂದ ಇನ್ನೊಬ್ಬ ನಾಯಕ ಒಳಗೆ ನುಗ್ಗೋದಕ್ಕೆ ಪ್ರಯತ್ನ ಪಡ್ತಾನೆ. ಈ ಈ ತರಹದಲ್ಲಿ ಹೋಗುತ್ತೆ ಇದು. ಬಹಳ ತಂತ್ರ ಪ್ರತಿತಂತ್ರಗಳಿರತ್ತೆ ಇಲ್ಲಿ. ಯಾರನ್ನ ಯಾಕಡೆ ಸೆಳಿಬೇಕು ಅನ್ನೋದು. ಯಾರೋ ಒಬ್ಬನ ಮೇಲೆ ಐದು ಜನ ಬಂದು ಕೂಡಲೇ ಈ ಕಡೆ ಇನ್ನೆಲ್ಲೋ ನುಗ್ಗೋ ಪ್ಲಾನ್ ನಡೀತಾ ಇದೆ ಅಂತಲೇ ಅರ್ಥ ಅದು ಅಂತ.
ಕರೆಕ್ಟ್ ಕರೆಕ್ಟ್.
ಇದನ್ನು ಅವರು ಗಮನಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಮೊದಲಿಗೆ ಆರಂಭ ಆಗೋದು ಆ ಇವರಗಳ ನಡುವೆ, ಎರಡು ತಂಡಗಳ ನಡುವೆ ಆರಂಭ ಆಗತ್ತೆ. ಅಂದರೆ ಪ್ರಧಾನವಾಗಿ ಶು ಆರಂಭ ಆಗೋದೇ ಭೀಮ ದುರ್ಯೋಧನರ ಇಬ್ಬರಲ್ಲಿ, ಮತ್ತು ಯುದ್ಧ ಮುಗಿಯೋದು ಭೀಮ ದುರ್ಯೋಧನರಲ್ಲಿ.
ಹೌದು, ಕರೆಕ್ಟ್ ಕರೆಕ್ಟ್
ಗದಾ ಯುದ್ಧದಲ್ಲಿ ಕೊನೆಗೆ ಯುದ್ಧ ಮುಗಿಯೋದು ಭೀಮ ದುರ್ಯೋಧನರಲ್ಲೇ ಇದು. ಈ ಇದು ಈ ಇಡೀ ಕಥೆಯ ಆರಂಭ ಅಂತ ಹೋದ್ರು ನಾವು ಪಾಂಡ್ ಪಾಂಡವರು ಮತ್ತು ಕೌರವರ ನಡುವೆ ಮೊಟ್ಟ ಮೊದಲ ಅಸೂಯೆ ದ್ವೇಷ ಅಂತ ಹುಟ್ಕೊಂಡಿದ್ದು ಭೀಮ ದುರ್ಯೋಧನರ ನಡುವೆ.
ಕರೆಕ್ಟ್ ಕರೆಕ್ಟ್.
ಬಾಲ್ಯದ ಕಥೆಗಳನ್ನು ನೆನಪು ಮಾಡ್ಕೊಂಡ್ರೆ ಅಲ್ಲಿ ಭೀಮನ ಮೇಲೆ ಸಿಟ್ಟು ಅವರಿಗೆಲ್ಲ.
ಹೌದು. ಹ್ಮ್ ಹ್ಮ್
ಅಂದ್ರೆ ಒಬ್ಬ ಅವನಷ್ಟು ಬಲಶಾಲಿ ಆಗಿದ್ದ, ಎಲ್ಲದರಲ್ಲೂ ಗೆಲ್ತಿದ್ದ ಅಂತ ಆರಂಭ ಆಯ್ತಲ್ಲ, ಹೊಟ್ಟೆ ಉರಿ ಶುರುವಾಗಿದ್ದಲ್ಲ, ಅಲ್ಲೂ ಭೀಮ ದುರ್ಯೋಧನನೇ ಆರಂಭ ಆಗಿದ್ದು.
ಹ್ಮ್
ಈ ಯುದ್ಧ ಆರಂಭ ಆಗಿದ್ದು ಭೀಮ ದುರ್ಯೋಧನನೇ, ಯುದ್ಧ ಮುಕ್ತಾಯ ಆಗೋದು ಭೀಮ ದುರ್ಯೋಧನರಲ್ಲೇ.
ಕರೆಕ್ಟ್.
ಈ ಯುದ್ಧ ನಡೀತಾ ಇರುವಾಗ ಹೀಗೆ ಎರಡು ಗುಂಪುಗಳಲ್ಲಿ ಯುದ್ಧ ನಡೀತಲ್ಲ, ಉಳಿದವರು ಬಂದು ಸೇರ್ತಾ ಹೋಗ್ತಾರೆ. ಉಳಿದವರು ಯಾರು ಅಂದ್ರೆ ದುರ್ಯೋಧನನ ತಮ್ಮಂದ್ರಗಳು ಬರ್ತಾರೆ ಆ ಕಡೆ, ಈ ಕಡೆ ಪಾಂಡವರು ಉಳಿದವರು ಸೇರ್ಕೋತಾರೆ. ಹೀಗೆ ಈ ಗುಂಪುಗಳು ಯುದ್ಧ ನಡೆಯುತ್ತೆ. ಒಂದು ಅದ್ಭುತವಾದ ಯುದ್ಧ ನಡೆಯುತ್ತೆ. ಅದು ಎಷ್ಟು ಚೆನ್ನಾಗಿ ಯುದ್ಧ ನಡೆಯುತ್ತೆ ಅಂತ ಅಂದ್ರೆ ಉಳಿದ ರಾಜರುಗಳು ಪ್ರೇಕ್ಷಕರಾಗಿ ಬಿಟ್ಟರು ಅಂತ.
ಹ್ಮ್ ಹ್ಮ್
ಅಂದ್ರೆ ಎರಡೂ ಕಡೆಯಲ್ಲಿ ದ್ರೋಣರ ಶಿಷ್ಯರ ಯುದ್ಧ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಈ ದ್ರೋಣ ಶಿಷ್ಯರ ಲಾಘವಂ ದ್ರೋಣ ಶಿಷ್ಯಾಣಂ ಅಪಶ್ಯಂ ಭರತರ್ಷಭ, ಇವರನ್ನು ನೋಡ್ತಾ ನೋಡ್ತಾ ಅವರು ಮೈ ಮರೆತು ನಿಂತ್ಕೊಂಡ್ಬಿಟ್ರಂತೆ ಉಳಿದ ರಾಜರುಗಳು ಅಂತ. ಅಂದ್ರೆ ದ್ರೋಣಾಚಾರ್ಯರು ಎಂತಹ ಗುರುಗಳಾಗಿದ್ರು ಅಂತ.
ಹ್ಮ್ ಹ್ಮ್
ಉಳಿದವರು ರಾಜರುಗಳು ವೀರರೇ ಯೋಧರೇ, ಆದರೆ ಇವರು ಯುದ್ಧ ಮಾಡ್ತಾ ಇದ್ರು ಅಂತ ಅಂದ್ರೆ ಅವ್ರಿಗೆ ನಿಂತು ನೋಡೋಣ ಅನಿಸುವಂತೆ ಆಗ್ಬಿಡ್ತಾ ಇತ್ತು ಅಂತ, ಅಂತ ಗುರುಗಳಾಗಿದ್ರು ಅಂತ. ಹಾಗಾಗಿ ದ್ರೋಣಾಚಾರ್ಯರಲ್ಲೆಲ್ಲೋ ಹಿಂದ್ಗಡೆ ನಿಂತಿದ್ದಾರೆ, ಅವರಿಬ್ಬರು ಶಿಷ್ಯರುಗಳು ಅವರ ಎರಡು ಕಡೆ ಇದ್ದ ಅವರ ಶಿಷ್ಯರುಗಳಲ್ಲಿ ನಡೆಯತ್ತೆ. ಹಾಗಾಗಿ ಪ್ರೇಕ್ಷಕರಾಗಿ ಒಂದಿಷ್ಟು ಹೊತ್ತು ನಿಂತು ನೋಡ್ತಾ ಹೋಗ್ತಾರೆ. ಹೀಗೆ ಯುದ್ಧ ನಡೀತಾ ಇರುವಾಗ ಅವರು ಪ್ರೇಕ್ಷಕರಾಗಿ ನಿಂತಿದ್ದನ್ನು ನೋಡಿದ ದುರ್ಯೋಧನ ತನ್ನ ಕಡೆಯ ರಾಜರುಗಳಿಗೆ ಆದೇಶ ಕೊಡ್ತಾನೆ, ಮುನ್ನುಗ್ಗಿ ಅಂತ ಒಂದು ಆದೇಶ ಕೊಡ್ತಾನೆ.
ಹ್ಮ್
ಆಗ ಅವರು ಎಚ್ಚರಾಗಿ ಮುನ್ನುಗ್ಗುತ್ತಾರೆ. ಈ ಕಡೆ Yudhishthira ನು ಆದೇಶ ಕೊಡ್ತಾನೆ.
ಹ್ಮ್
ಹಾಗಾಗಿ ಆ ಸಾವಿರ ಸಾವಿರ ರಾಜರುಗಳ ನಡುವೆ ಯುದ್ಧ ಆರಂಭ ಆಗತ್ತೆ.
ಫುಲ್ ಫ್ಲೆಡ್ಜ್.
ಮೊದಲ ಯುದ್ಧ, ಹಾ, ಪೂರ್ಣ ಪ್ರಮಾಣದಲ್ಲಿ ಒಂದು ಯುದ್ಧ ಆರಂಭ ಆಗತ್ತೆ.
ಹ್ಮ್ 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 ಓಕೆ.
ಪೂರ್ಣ ಪ್ರಮಾಣದ ಯುದ್ಧ ಆರಂಭ ಆಗ್ತಾ ಇದ್ದಾಗ ಸೂರ್ಯ ಮರ್ಯಾದ ಅಂತ ವ್ಯಾಸರು ವರ್ಣಿಸ್ತಾರೆ. ಸೂರ್ಯ ಮರ್ಯಾದ ಮರ ಮರ್ಯಾದ ಅಂದ್ರೆ ಎದ್ದ ಧೂಳಿಗೆ, ಅಲ್ಲಿ ಎದ್ದ ಧೂಳಿಗೆ ಆ ಕತ್ತಲಾವರಿಸುವಷ್ಟು ಆಗಿಬಿಡ್ತು ಅಂತ, ಏನೂ ಕಾಣಲ್ಲ ಅನ್ನುವಷ್ಟು ಅಲ್ಲಿ ನಡೀತು ಅಂತ.
ಹ್ಮ್ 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 ಹ್ಮ್
ಹೀಗೆ ಮೊದಲ ಯುದ್ಧ ಆರಂಭ ಆಯಿತು. ಆದರೆ ಇಷ್ಟೂ ಯುದ್ಧ ನಡೀತಾ ಇದ್ರು ಅತ್ಯಂತ ತೇಜಃಪುಂಜನಾಗಿ ಕಾಣಿಸ್ಕೊಳ್ತಾ ಇದ್ದಿದ್ದು ಭೀಷ್ಮ ಆಗಿದ್ದ.
ಓಕೆ.
ಇಷ್ಟ ನಡುವೆನೂ ಭೀಷ್ಮನೇ ಕಾಣಿಸಿಕೊಳ್ತಾ ಇದ್ದ ಅಂತ.
ಹ್ಮ್ ಹ್ಮ್
ಭೀಷ್ಮ ಇದ್ದಿದ್ದು ಹಾಗೇನೆ, ಅವನು ಬಿಳಿ ಬಣ್ಣದಲ್ಲಿದ್ದ, ಶ್ವೇತವರ್ಣ, ಬಿಳಿಯ ಕೂದಲು ಗಡ್ಡಗಳು, ಅವನ ಬಟ್ಟೆಯೂ ಬಿಳಿ, ಅವನ ರಥವೂ ಹಾಗಿತ್ತು. ಅಷ್ಟು ಜನರಲ್ಲಿ ಅವನೇ ವಿಶಿಷ್ಟವಾಗಿ ಕಾಣಿಸ್ಕೊಳ್ತಾ ಇದ್ದ, ಇಷ್ಟು ಮಹಾವೀರರಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಮೊದಲ ದಿನದ ಮೊದಲ ಯುದ್ಧ ಆರಂಭವಾದ ಇದು.
ಸ ಬಟ್ ಇಲ್ಲಿ ಯಾರೂ ಸಾಯಲ್ಲ.
ಇಲ್ಲ, ಇನ್ನು ಶುರು ಅಷ್ಟೆ, ಇನ್ನು ಮುಂದೆ ಮುಂದುವರಿಬೇಕಿದಿನ್ನು.
ಹ್ಮ್ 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 ಓಕೆ.
ಹ್ಮ್
ಅಥವಾ ಇಲ್ಲಿ ಯಾರೋ ಸತ್ರು ಕೂಡ ಅದು ಅಂದರೆ ಅಂದರೆ ಸೈನಿಕರು ಯಾರೋ ಕಾಲಾಳುಗಳು ಸ ಸತ್ತಿರೋ ಸಾಧ್ಯತೆನೂ ಇದೆಯಾ?
ಹಾ ಸತ್ತಿರ್ತಾರೆ, ಖಂಡಿತ ಸತ್ತಿರ್ತಾರೆ. ಸ ಅದು ಸತ್ತ ಸತ್ತಿರ್ತಾರೆ.
ಹ್ಮ್ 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 ಹಾಂ, ಅಂದರೆ ಪ್ರಸ್ತಾಪ ಮಾಡೋಷ್ಟು ಸೀರಿಯಸ್ ಇಲ್ಲದೆ ಇರುವಂಥದ್ದು ಘಟನೆಗಳಾಗಿರುತ್ತೆ.
ಹಾ, ಇನ್ನು ಮುಂದೆ ಪ್ರಸ್ತಾಪ ಮಾಡ್ತಾರಷ್ಟೇ, ಅವ್ರು ಶುರುವಾಯಿತು ಅಂತ ಮಾತ್ರ ಹೇಳಿದ್ರು, ಮುಂದುವರಿಸ್ತಾ ಏನೇನಾಯಿತು ಅಂತ ಹೇಳ್ತಾ ಹೋಗ್ತಾರೆ.
ಹ್ಮ್ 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 ಓಕೆ, ನೈಸ್. ಸೊ ಇದು ಯುದ್ಧದ ಒಂದು ಪರಿಕಲ್ಪನೆ. ನಾವು ಅಂದರೆ ನಮಗೆ ನಾವು ಅನ್ಕೊಂಡದಕ್ಕಿಂತ ಸ್ವಲ್ಪ ಬೇರೆ ಬೇರೆ ಥರ ಅನಿಸ್ ಅನಿಸ್ತಾ ಹೋಗುತ್ತೆ. ಆಮೇಲೆ ನಿಂತು ನೋಡ್ತಾ ಇದ್ರು ಅಂತಂದಾಗ ಮ್ಯಾಚ್ ನನ್ಗೆ ಬರುತ್ತೆ. ಈಗ ವಿರಾಟ್ ಕೊಹ್ಲಿ ತುಂಬ ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಪಾಕಿಸ್ತಾನದ ಕೋಚ್ ನೋಡಿದ್ರೆ ನೋಡ್ತಾ ನಿಂತ್ಕೋಬಹುದು ಸುಮ್ಮನೆ, ನನಗೆ ಹಂಗೆ ಅನಿಸ್ತು ಅಲ್ವಾ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ ಇವನು ಅಂತೇಳಿ.
ಹ್ಮ್ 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 ಕರೆಕ್ಟ್, ಹೌದು.
ಅಥವಾ ಇಂಡಿಯನ್ ಕೋಚ್ ನೋಡ್ ನೋಡ್ಬೋದು. ಸೊ ಹಾಗೆ ನಮಗೆ ಯುದ್ಧ ಅನ್ನೋದು ಅಫ್ಕೋರ್ಸ್ ಅದರಲ್ಲಿ ಕೊಲ್ಲೋದೇ ಮುಖ್ಯ, ಗೆಲ್ಲೋದೇ ಮುಖ್ಯ ಆದರೂ ಕೂಡ ಅದಕ್ಕೊಂದು ಕಲೆಯ ಒಂದು ಸ್ವರೂಪ, ಅದಕ್ಕೊಂದು ಆಟದ ಒಂದು ಸ್ವರೂಪ ಕೂಡ ಇದೆ ಅಂತ. ಯಾಕಂದರೆ ಅದು ನಿಯಮಬದ್ಧವಾಗಿ ನಡೀತಿತ್ತು, ಅದು ತುಂಬ ಮುಖ್ಯ ಅಂತ ಅನ್ಸುತ್ತೆ ನಮಗೆ ಅಲ್ವಾ?
ನಿಯಮಬದ್ಧವಾಗಿ ಹೋಗ್ತಿತ್ತು, ಮಧ್ಯೆ ಮಧ್ಯೆ ನಿಯಮ ಮೀರ್ತಿದ್ರು.
ಮೀರ್ತಿದ್ರು ಅಫ್ಕೋರ್ಸ್, ಅದು ಆಗಲೇಬೇಕಲ್ಲ. ಸೊ ಸೊ ಹಾಗೆ ಮೊದಲನೇ ದಿನದ ಯುದ್ಧ ಮುಕ್ತಾಯಗೊಳ್ಳುತ್ತೆ. ಮುಕ್ತಾಯ ಮುಕ್ತಾಯಗೊಂಡಿಲ್ಲ
ಇಲ್ಲ ಇಲ್ಲ, ಆರಂಭ ಅಷ್ಟೇ, ಇವತ್ತು ಮೊದಲನೇ ದಿನ ಇನ್ನೂ ಇದೆ.
ಇನ್ನೂ ಇದೆ.
ಹಾ,
ನಾನು ಸೂರ್ಯ ಸೂರ್ಯ ಬರೀ ಧೂಳಿಂದ ಮಾತ್ರ ಆವೃತನ ಆಗಿದ್ದಾನೆ ಬಿಟ್ಟರೆ ಇನ್ನೂ ಮೊದಲನೇ ದಿನದ ಯುದ್ಧ ಕೂಡ ಮುಗುದಿಲ್ಲ, ಬಟ್ ಮೊದಲನೇ ದಿನದ ಯುದ್ಧ ಆರಂಭ ಆಗಿದೆ ತುಂಬ ಚೆನ್ನಾಗಿ. ಸೊ ಅದು ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೇನೆ. ಮುಗಿಸೋಕ್ಕಿಂತ ಮುಂಚೆ ಸರ್ ತುಂಬ ತುಂಬ ಧನ್ಯವಾದ ನಿಮಗೆ, thank you very much. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಪ್ರಸ್ತುತಿ ಮಹಾಭಾರತ ರಹಸ್ಯಗಳದು ಯುದ್ಧದ ಮೊದಲನೇ ದಿನದ ಆರಂಭವನ್ನು ನೋಡಿದ್ರಿ. ಸೊ ಈ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತದ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.